ನನ್ನೆಲ್ಲ ರೈತ ಮಿತ್ರರಿಗೆ Manasina Mathu with Raghavendra ಮಾಡುವ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಇವತ್ತು ನುಗ್ಗಿ ಗಿಡದ ಬಗ್ಗೆ ಮಾಹಿತಿನ ಕೊಡೋದಕ್ಕೆ ನಾನು ಹೊರಟಿದ್ದೀನಿ. ನಮಗೆ ಈ ಒಂದು ಐಡಿಯಾ ಗೊತ್ತಿರಲಿಲ್ಲ, ಅದಕ್ಕೆ ಎಲ್ಲ ಕೆಳಗೆ ಹಾಕಿ ಒಂದು 6 ತಿಂಗಳು 7 ತಿಂಗಳು ಬಿಟ್ಟು ನಂತರ ಹೊಡಿಸಿದ್ವಿ. ಈಗ 2 ದಿವಸ ಆಗಿತ್ತು. ನುಗ್ಗಿ ಕಟ್ ಮಾಡಿ ಎಲ್ಲ ಸೆಂಟ್ರಿಗೆ ಹಾಕ್ಬಿಟ್ಟು ರೋಟೋವೇಟ್ರ್ ಓಡಿಸ್ತಾ ಇದ್ದೀನಿ ನೋಡ್ರಿ. 2 ವರ್ಷದ ತೋಟ ಇದು. ನೀರಂತೂ ಭಾಳ ಕಮ್ಮಿ ಇದ್ವು, ಬರೇ 1-1.5 ಇಂಚಿನಲ್ಲೇನೆ 3 ಎಕರೆ ತೋಟನ ನಿರ್ವಹಣೆ ಮಾಡಿದೆ ನುಗ್ಗಿ ಸಹಾಯದಿಂದ. ಈ ಅರೆ ನೆರಳು ಬೀಳೋದ್ರಿಂದ ಆ ನೀರಷ್ಟು ಬೇಕಾಗೋದಿಲ್ಲ. ನಾನು ಪ್ರಾಕ್ಟಿಕಲ್ ಆಗಿ ಮಾಡಿದ್ದೀನಿ. ಯಾರಾದರೂ ಸುತ್ತಮುತ್ತ ಇರೋರು ಚಿಕ್ಕೊಂಡಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ತುರ್ನೂರು ಹೋಬಳಿ, ಚಿಕ್ಕೊಂಡಳ್ಳಿ ಗ್ರಾಮದಲ್ಲಿ ನೋಡ್ರಿ, 2 ವರ್ಷದ ಗಿಡ ಇವು. ತುಂಬಾನೇ ಚೆನ್ನಾಗೇ ಬಂದಿದ್ದಾವೆ. ಹೋಗಿ ಗುಣಿ ಜಾಸ್ತಿ ಆಗಲ್ಲ, ಮತ್ತೆ ರೋಗ ಬಹಳ ಕಮ್ಮಿ. ಯಾಕಂದ್ರೆ ನುಗ್ಗೆ ಇರುತ್ತಲ್ಲ, ನುಗ್ಗಿಗೆಲ್ಲ ಇದಾಗುತ್ತೆ, ಮತ್ತೆ ಈಗ ಒಳ್ಳೆ ಗೊಬ್ಬರನೂ ಆಗುತ್ತೆ. ನೋಡ್ರಿ ಯಾವ ಥರ ಎಲ್ಲ ಪುಡಿ ಮಾಡ್ತಾ ಐತಿ. ಇನ್ನೊಂದು ವಾರ 15 ದಿವಸ ಬಿಟ್ಟು ಇನ್ನೂ ಒಂದು ಸಾಲಿ ಓಡಿಸ್ಬಿಟ್ರೆ ಎಲ್ಲ ಸೀದಾ ಪುಡಿ ಪುಡಿ ಆಗುತ್ತೆ. ಆ ಕಡೆ ಈ ಕಡೆ 4 ಬ್ಲೇಡ್ ಬಿಚ್ಚಾಕಿ, ಹಿಂದಿನ ಡ್ರಮ್ಮನ್ನು ಬಿಚ್ಚಾಕಿ ಹೊಡಿತಾ ಇದ್ವಿ. ಯಾಕಂತಂದ್ರೆ ಸಿಗಾಕಳತ್ತೆ ಅಂತ. ಹಿಂಗಾದ್ರೆ ಹಂಗೆ ಕಟ್ ಮಾಡಿ ಕಟ್ ಮಾಡಿ ಕೈ ಬಿಡ್ತತೆ. ಚಿಕ್ಕ ಪುಟ್ಟವೆಲ್ಲ ಕಟ್ಟಾಗಿ ಹೋಗ್ತವೆ, ದಪ್ಪ ಇರೋವು ಅವು ಹಂಗೆ ವಾಪಸ್ ಬರ್ತವೆ. ನೀವು ನೋಡ್ತಾ ಇದ್ದೀರ. ನೆಕ್ಸ್ಟ್ ಇನ್ನೊಂದು ಟೈಮ್ ಹೊಡಿಬೇಕಾದ್ರೆ ಎಲ್ಲ ಕಂಪ್ಲೀಟಾಗಿ ನೀಟಾಗಿ ಕಟ್ಟಾಗುತ್ತೆ. ಇದೊಂದು ಕೆಲಸ ಮಾತ್ರ ಭಾಳ ಈಸಿಯಾಗಿ ನನಗೆ ಆಯಿತು.
ರೈತ ಬಾಂಧವರೇ, ನೋಡ್ರಿ ಯಾವ ರೀತಿ ಅಡಿಕೆ ಗಿಡ ಇದಾವೆ ಅಂದ್ರೆ, ನುಗ್ಗಿ ಗಿಡದಲ್ಲಿ ಅಡಿಕೆ ಯಾಕೆ ಹಾಕ್ತೀರಾ? ನುಗ್ಗಿ ಗಿಡದಲ್ಲಿ ಅಡಿಕೆ ಹಾಕಿದ್ರೆ ಪೋಷಕಾಂಶಗಳೆಲ್ಲ ಎಳ್ಕೊಂಡ್ಬಿಡ್ತವೆ, ಏನು ಬೇಕಾಗೋದಿಲ್ಲ, ಸುಮ್ಮನೆ ಯಾಕೆ ಇದು ಮಾಡ್ತಾ ಇದ್ರ ಅಂತ ಪಕ್ಕದ ಬದುವಿನ ಹತ್ರ ನೋಡ್ತಾ ಇದ್ರೆ ಎಲ್ಲ ಕಟ್ ಮಾಡಿ ಹಾಕಿದೀವಿ ನೋಡ್ರಿ. ಈ ಕಟ್ ಮಾಡಿ ಹಾಕಿರೋದನ್ನ ಟ್ರ್ಯಾಕ್ಟರ್ ಓಡಿಸಿದ್ರೆ ಆ ಥರ ಎಲ್ಲ ಪುಡಿ ಮಾಡುತ್ತೆ. ನಿಮ್ಗೆ ಗೊತ್ತಿರಂಗೆ ನುಗ್ಗಿದೇನು ಅಷ್ಟು ಗಟ್ಟಿ ಇರಲ್ಲ ಕಟ್ಟಿಗೆ, ಎಷ್ಟೇ ದಪ್ಪ ಇದ್ರೂನು ಎಲ್ಲ ಒಡೆದು ಸಣ್ಣದ್ ಮಾಡ್ಬಿಡ್ತತೆ. ಅಡಿಕೆ ಗಿಡ ಸೈಡ್ನಾಗೆ ಒಂದ್ ಸ್ವಲ್ಪ ನೀರು ಅಂದದೇ ಇರೋವು ಅವು ಒಂದ್ ಸ್ವಲ್ಪ ಈ ತರ ಇದಾವೆ. ಆ ನಡುವೆಲ್ಲ ನೀರೆಲ್ಲೆಲ್ಲ ಚೆನ್ನಾಗ್ ಬಂದಿದಾವ, ಅಲ್ಲೆಲ್ಲ ತುಂಬಾನೇ ಚೆನ್ನಾಗ್ ಬಂದೈತೆ ತೋಟ. ಓಕುವರಿಗಳೇನ್ ಜಾಸ್ತಿ ಆಗಿಲ್ಲ ಸ್ನೇಹಿತರೆ. 2 ವರ್ಷ ತುಂಬೈತೆ, ಈಗ 2 ವರ್ಷ ತುಂಬಿ 3ನೇ ವರ್ಷ ಬಿದ್ದೈತೆ. ಒಂದ್ 30, 35 ಗಿಡ ಹಾಕಿದೀವಿ. ಇದು ಒಂದ್ ಸ್ವಲ್ಪ ಡೌಟ್ ಇರೋ ಗಿಡಗಳ ಪಕ್ಕಕ್ಕೂ ಹಾಕಿದೀವಿ ನೋಡ್ರಿ. ನೋಡ್ತಾ ಇದ್ರೆ ನೀವು ಯಾವ ರೀತಿ ಕಟ್ ಮಾಡ್ತತೆ ರೋಟೋವೇಟರ್ ಅಂತಂದು. ಇದು ಕಂಪ್ಲೀಟ್ ಆಗಿ ನೋಡ್ರಿ, ಒಂದ್ ಅಡಿ ಒಂದ್ ಅರ್ಧ ಅಡಿಗೊಂದು ಅರ್ಧ ಅಡಿಗೊಂದು ತುಂಡು ಮಾಡಿ ಹಾಕ್ತತೆ. ಒಂದು ಚಿಕ್ಕ ಪುಟ್ಟನೆಲ್ಲ ಸೀದಾ ನೆಲದೊಳಕ್ಕೆ ಹಿಂಗೆ ಮುಚ್ಚಿ ಬಿಡ್ತತೆ. ಎಲ್ಲ ನೆಲದೊಳಗೆ ಅರ್ಧಕ್ಕರ್ಧ ನೆಲದೊಳಗೇನೆ ಇರತ್ತೆ. ತುಂಬಾನೇ ಚೆನ್ನಾಗಿ. ಮುಂದೆ ಕಟ್ಟಿಗೆ ಇರೋದ್ರಿಂದ ಟ್ರ್ಯಾಕ್ಟರ್ ಬಾಯ್ನೆಟಿಗೆ ಮತ್ತು ರೇಡಿಯೇಟರ್ ತಗುಲ್ತತೆ ಅಂತೇಳಿ ನಿಲ್ಸಿ ನಿಲ್ಸಿ ಹೊಡಿತಾರೆ. ಕೆಲವರು ಲೇಬರ್ಸ್ ಕಟ್ ಮಾಡ್ಬೇಕಾದ್ರೆ ಎತ್ತರನಾಗ ಹಂಗೆ ಬಿಟ್ಟಿರ್ತಾರಲ್ಲ, ಅವು ಎಲ್ಲ ಅಡ್ಡಿಪಡಿಸ್ತವೆ. ತುಂಬಾನೇ ಚೆನ್ನಾಗೇನೆ ಬಂದದ್ ಸ್ನೇಹಿತರೆ. ನೀವು ನೋಡ್ತಾ ಇದ್ರ ಈ ನೆಕ್ಸ್ಟ್ ಇನ್ನೊಂದು ವರ್ಷ ಇಟ್ಕೊಬೇಕು ಅಂತ ಇದ್ದೀನಿ. ಅದಕ್ಕೆ ಸುಮ್ಮನೆ ಕಟಾವು ಮಾಡಿದ್ದೀನಿ, ಕಟಾವು ಮಾಡಿ ಬಿಟ್ಟಿದ್ದೀನಿ, ತೆಗೆದು ನೆಕ್ಸ್ಟ್ ಚಿಗುರು ಬರಲಿ ಅಂತೇಳಿ. ತುಂಬಾನೇ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ನೀವು ಏನಾದರೂ ಈ ಥರ ಟ್ರೈ ಮಾಡ್ಬೇಕು, ಅಡಿಕೆಯಲ್ಲಿ ನುಗ್ಗಿ ಹಾಕ್ಬೇಕು ಅಂತಂದ್ರೆ ನೀವು ಸ್ವಲ್ಪ ಟ್ರೈ ಮಾಡ್ಬೋದು. ನಿಮಗೆ ನಾನು ವಾಸ್ತವವಾಗಿ ತೋರಿಸ್ತಾ ಇದ್ದೀನಿ ಅಂತ ಒಂದು ಎಲ್ಲರೂ ಹೇಳೋ ರೀತಿಯಲ್ಲಿ ಏನು ಇದಾಗಲ್ಲ. ಅಂದ್ರೆ ಆ ನುಗ್ಗಿಯಲ್ಲಿ ದುಡ್ಡು ಮಾಡೋಕ್ಕಾಗ್ಲಿಲ್ಲ ಸ್ನೇಹಿತರೆ, ಎಲ್ಲ ಮೇಲೇನೆ ಬಂತು. ಒಂದು 10-15 ಸಾವಿರ ಮೇಲ್ ಬಂತು ನುಗ್ಗಿ ಬೆನಿಫಿಟ್ ಇಂದ. ಅದೇನಂದ್ರೆ ನೆರಳು ಮತ್ತೆ ಗೊಬ್ಬರ ಚೆನ್ನಾಗಾಗುತ್ತೆ. ನೆರಳು, ಗೊಬ್ಬರ ಮತ್ತೆ ಡ್ರಿಪ್ಪಿಗೆ ಸಬ್ಸಿಡಿ ಸಿಗ್ತದೆ, ಹಾಕೋದಕ್ಕೂ ಸಬ್ಸಿಡಿ, ಎಲ್ಲ ಸಹಾಯಧನಗಳು ಸಿಕ್ಕು, ಎಲ್ಲ ಮಾಡಿದ್ವಿ. ಈಸಿಯಾಗಿ ಮೇಯ್ನ್ ಏನಂತಂದ್ರೆ ಕಡಿಮೆ ನೀರಿನಲ್ಲೂ ತೋಟ ನಿರ್ವಹಣೆ ಮಾಡಬೇಕು ಅಂತಂದ್ರೆ ಈ ಒಂದು ನುಗ್ಗಿಯ ಸಹಾಯವನ್ನು ತೆಗೆದುಕೊಂಡ್ರೆ ನಾವು ಮಾಡ್ಬೋದು ಸ್ನೇಹಿತರೆ. ಇಲ್ಲ ಅಂತಂದ್ರೆ ನಮ್ಮ ಚಿತ್ರದುರ್ಗ ಜಿಲ್ಲೆ ಅಂತಂದ್ರೆ ಒಂದ್ ಸ್ವಲ್ಪ ಬಯಲು ಪ್ರದೇಶ, ಅದರಲ್ಲೂ ನಮ್ದು ಹೇಳಿ ಕೇಳಿ ಕೆಂಪು ಭೂಮಿ, ನೀರ್ ಜಾಸ್ತಿ ಕೇಳುತ್ತೆ, ನೀರ್ ಜಾಸ್ತಿ ಬೇಕೇ ಬೇಕಾಗುತ್ತೆ. ಆದ್ರಿಂದ ಒಂದ್ ಸ್ವಲ್ಪ ಅರೆ ನೆರಳಿದ್ರೆ ಸ್ವಲ್ಪ ಇದಾಗುತ್ತೆ. ಇನ್ನೂ ಒಂದು ಅಡಿಕೆ ಗಿಡಗಳನ್ನ ಸುಖವಾಗಿ ಸಾಕ್ಬಿಟ್ರೆ ದೊಡ್ಡ ಗಂಡು ಬರ್ತವೆ. ಕೆಲವೆಲ್ಲ ಬಹಳ ಇದ್ರಾಗೆ ಸಾಕಿದಾರೆ ಸ್ನೇಹಿತರೆ. ಅವರು ಸೀದಾ 1-1.5 ಅಡಿವರೆಗೂ ಒಂದೊಂದು ಗಣ್ಣು ಹೋಗಿದಾವೆ. ಅಷ್ಟು ಮೇಲಕ್ಕೆ ಹೋದ್ರೆ ಬೇಗ ಒಂದ್ 7-8 ವರ್ಷಕ್ಕೆ ಅನ್ನ 30-40 ಅಡಿ ಹೈಟ್ ಹೋಗ್ತವೆ. ಹೈಟ್ ಹೋದಷ್ಟು ಇಳುವರಿಗೆ ಸ್ವಲ್ಪ ಕುಂಠಿತನೇ ಆಗೋದು. ಹೈಟ್ ಕಮ್ಮಿ ಇದ್ದು ವಯಸ್ಸು ಜಾಸ್ತಿ ಆದ್ರೆ ಒಳ್ಳೆ ದಷ್ಟಪುಷ್ಟವಾಗಿ ಗೊನೆಗಳನ್ನ ಕಚ್ತವೆ ಅಂತ ಹೇಳ್ತಾರೆ. ನೀವು ನೋಡ್ತಾ ಇದ್ದೀರ ನೋಡ್ರಿ ಯಾವ ರೀತಿ ಕಚ್ತಾ ಐತೆ, ಅಷ್ಟು ಉದ್ದ ಕಟ್ಟಿಗೆ ಅವು. ಎಲ್ಲ ಕೊಂಬೆಗಳು ಬಾರಕ್ಕೆಲ್ಲ ಅಡ್ಡ ಬಗ್ಗಿ ಬಿಡ್ತವೆ ಸ್ನೇಹಿತರೆ. ಬಗ್ಗಿದ ಮರಗಳು ಒಂದೊಂದು ಹೋಗ್ತವೆ, ನುಗ್ಗಿವು ಸೆಂಟರ್ನಾಗಿರೋವು ಇರ್ತವೆ. ನೋಡ್ರಿ ಯಾವ ತರ ನೋಡ್ತಾ ಇದ್ರಿ ನೀವು, ಸೀದಾ ಕೊಚ್ಚಿ ಬಿಡುತ್ತೆ. ಇನ್ನ ಒಂದ್ ಟೈಮ್ ಏನಾದ್ರೂ ನಾವು ಅದನ್ನ ಕೊಚ್ಚಿದ್ರೆ ನೀಟಾಗಿ ಎಲ್ಲ ಕುಂದಾಗ್ಬಿಡುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೇನಾದ್ರೂ ಇಷ್ಟವಾದ್ರೆ ಎಲ್ಲ ಈ ಒಂದು ವಿಡಿಯೋವನ್ನ ಲೈಕ್ ಮಾಡಿ, ಎಲ್ಲ ನಿಮ್ಮ ರೈತ ಬಾಂಧವರ ಮಿತ್ರರಿಗೆ ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಮೂಲಕ ನಮಗೆ ನೀವು ವಿಷಯ ತಿಳಿಸಿದ್ರೆ ನಾವು ಮುಂದಿನ ವಿಡಿಯೋನ ಯಾವ ರೀತಿ ಮಾಡ್ಬೇಕಂತ. ಇನ್ನ ಹೆಚ್ಚಿನ ಕೃಷಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಭೇಟಿ ಕೊಡಿ ಅಂತ ಹೇಳ್ತಾ, ರೈತ ಬಾಂಧವರೇ, ಈ ಒಂದು.